ಓಂ ಶಾಂತಿ. ಮುರಳಿಯ ದಿನಾಂಕ ಆರು ಒಂದು ಎರಡು ಸಾವಿರದ ಇಪ್ಪತ್ತೈದು. ಪ್ರಾತಃ ಮುರಳಿ, ಬಾಪ್ದಾದ ಮಧುಬನ. ತಂದೆ ತಿಳಿಸುತ್ತಾರೆ, ಮಧುರ ಮಕ್ಕಳೇ, ನಿಮ್ಮ ಒಂದೊಂದು ಮಾತು ಬಹಳ ಮಧುರ, ಫಸ್ಟ್ ಕ್ಲಾಸ್ ಇರಬೇಕು. ಹೇಗೆ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ, ಹಾಗೆಯೇ ತಂದೆಯ ಸಮಾನ ಎಲ್ಲರಿಗೂ ಸುಖ ಕೊಡಿ. ಪ್ರಶ್ನೆ: ಲೌಕಿಕ ಮಿತ್ರ ಸಂಬಂಧಿಕರಿಗೆ ಜ್ಞಾನ ಕೊಡುವ ಯುಕ್ತಿ ಏನಾಗಿದೆ? ಉತ್ತರ: ಯಾರೆಲ್ಲ ಮಿತ್ರ ಸಂಬಂಧಿಕರಿದ್ದಾರೆ ಅವರ ಜೊತೆಯಲ್ಲಿ ಬಹಳ ನಮ್ರತೆಯಿಂದ, ಪ್ರೇಮ ಭಾವದಿಂದ ಮುಗುಳ್ನಗುತ್ತಾ ಮಾತನಾಡಬೇಕು, ತಿಳಿಸಬೇಕು. ಇದು ಅದೇ ಮಹಾಭಾರತ ಯುದ್ಧವಾಗಿದೆ. ತಂದೆ ರುದ್ರಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ನಾನು ನಿಮಗೆ ಸತ್ಯವನ್ನು ಹೇಳುತ್ತಿದ್ದೇನೆ. ಭಕ್ತಿಯನ್ನಂತೂ ಜನ್ಮ ಜನ್ಮಾಂತರಗಳಿಂದ ಮಾಡಿದ್ದೀರಾ. ಈಗ ಜ್ಞಾನ ಪ್ರಾರಂಭವಾಗಿದೆ. ಯಾವಾಗ ಅವಕಾಶ ಸಿಗತ್ತೆ ಆಗ ಬಹಳ ಯುಕ್ತಿಯಿಂದ ಮಾತನಾಡಿ. ಕುಟುಂಬ ಪರಿವಾರದಲ್ಲಿ ಬಹಳ ಪ್ರೀತಿಯಿಂದ ನಡೆಯಿರಿ. ಎಂದಿಗೂ ಯಾರಿಗೂ ದುಃಖ ಕೊಡಬೇಡಿ. ಗೀತೆ ಕೊನೆಗೂ ಆ ದಿನ ಬಂದಿತ್ತು ಎಂದು ಯಾವ ತಂದೆಯನ್ನು ಕರೆಯುತ್ತಿದ್ದೆವೋ ಆ ತಂದೆಯ ಜೊತೆ ಮಿಲನ ಮಾಡುವ ಸಂದರ್ಭ ಬಂದಿದೆ. ಓಂ ಶಾಂತಿ. ಯಾವಾಗ ಯಾವುದೇ ಹಾಡನ್ನು ಕೇಳುತ್ತೀರಾ ಆಗ ತಾವು ಮಕ್ಕಳ ಆಂತರಿಕದಲ್ಲಿ ಅದರ ಅರ್ಥ ಬರುವುದು. ಸೆಕೆಂಡಿನಲ್ಲಿ ಅರ್ಥ ಬರುತ್ತೆ. ಇದು ಬೇಹದ್ದಿನ ಡ್ರಾಮಾದ ಬಹಳ ದೊಡ್ಡ ಗಡಿಯಾರವಾಗಿದೆ ಅಲ್ವಾ? ಭಕ್ತಿ ಮಾರ್ಗದಲ್ಲಿ ಮನುಷ್ಯರು ಕರೆಯುತ್ತಾರೆ. ಹೇಗೆ ಕೋರ್ಟಲ್ಲಿ ಕೇಸ್ ಆಯಿತು ಅಂತ ಹೇಳಿದ್ರೆ ಹೇಳ್ತಾರಲ್ವ, ಯಾವಾಗ ನಮ್ಮನ್ನ ಕರೀತಾರೆ, ಯಾವಾಗ ಏರಿಂಗ್ ಇರತ್ತೆ ಅಂತ ಹೇಳಿ ನಮ್ಮ ಕೇಸು ಪೂರ್ಣ ಆಗಬೇಕು ಅಂತ ಹೇಳುತ್ತಾರೆ. ಅಂದಾಗ ತಾವು ಮಕ್ಕಳದು ಸಹ ಕೇಸಿದೆ. ಯಾವ ಕೇಸು? ರಾವಣ ನಿಮ್ಮನ್ನು ಬಹಳ ದುಃಖಿ ಮಾಡಿದ್ದಾನೆ. ನಿಮ್ಮ ಕೇಸು ದಾಖಲಾಗಿದೆ ದೊಡ್ಡ ಕೋರ್ಟಲ್ಲಿ. ಮನುಷ್ಯರು ಕರೆಯುತ್ತಿರುತ್ತಾರೆ, ಬಾಬಾ ಬನ್ನಿ, ಬಂದು ನಮ್ಮನ್ನು ದುಃಖಗಳಿಂದ ಬಿಡಿಸಿರಿ ಎಂದು. ಒಂದು ದಿನ ನಿಮ್ಮ ಕರೆಯೂ ಸಹ ಅವಶ್ಯವಾಗಿ ನಿಮಗೂ ಉತ್ತರ ಸಿಗುವುದು, ನಿಮ್ಮ ಕೇಸಿಗೂ ಉತ್ತರ ಸಿಗುವುದು, ನ್ಯಾಯ ಸಿಗುವುದು. ತಂದೆ ಕೇಳ್ತಾರಲ್ವ, ಡ್ರಾಮಾನುಸಾರವಾಗಿ ತಂದೆ ಬರ್ತಾರೆ, ಬಿಲ್ಕುಲ್ ಪೂರ್ತಿ ಸಮಯ ಅನುಸಾರವಾಗಿ, ತನ್ನ ಸಮಯಕ್ಕೆ ಅನುಗುಣವಾಗಿ ಬಿಲ್ಕುಲ್ ಬ ತಂದೆ ಬಂದೇ ಬರುತ್ತಾರೆ. ಸೊ ಅವರು ಬರುವುದರಲ್ಲಿ ಒಂದು ಸೆಕೆಂಡಿನ ಅಂತರವೂ ಆಗಲು ಸಾಧ್ಯವಿಲ್ಲ. ಬೇಹದ್ದಿನ ಗಡಿಯಾರ ಎಷ್ಟು ಆಕ್ಯುರೇಟ್ ಆಗಿ ನಡೆಯುತ್ತದೆ. ಇಲ್ಲಿ ನಿಮ್ಮ ಬಳಿ ಚಿಕ್ಕ ಗಡಿಯಾರಗಳು ಕೂಡ ಆಕ್ಯುರೇಟ್ ಆಗಿ ನಡೆಯುವುದಿಲ್ಲ. ಯಜ್ಞದ ಪ್ರತಿ ಕಾರ್ಯ ಆಕ್ಯುರೇಟ್ ಆಗಿ ನಡೆಯಬೇಕು. ಗಡಿಯಾರವೂ ಕೂಡ ಆಕ್ಯುರೇಟ್ ಇರಬೇಕು. ತಂದೆಯಂತೂ ಬಹಳ ಆಕ್ಯುರೇಟ್ ಇದ್ದಾರೆ. ನಿಮ್ಮ ಕರೆಗೆ ಉತ್ತರವೂ ಸಹ ನ್ಯಾಯವನ್ನು ಕೂಡ ಅಕ್ಯುರೇಟ್ ಆಗಿ ಕೊಡುತ್ತಾರೆ. ಕಲ್ಪ ಕಲ್ಪವೂ ಕಲ್ಪದ ಸಂಗಮ ಯುಗದಲ್ಲಿ ಅಕ್ಯುರೇಟ್ ಸಮಯ ಅನುಗುಣವಾಗಿ ತಂದೆ ಬರುತ್ತಾರೆ. ಅಂದಾಗ ಮಕ್ಕಳಿಗೆ ಈಗ ನ್ಯಾಯ ಸಿಗುವುದು. ತಂದೆ ಬಂದಿದ್ದಾರೆ, ಈಗ ತಾವೆಲ್ಲರಿಗೂ ತಂದೆ ತಿಳಿಸುತ್ತಿದ್ದಾರೆ. ಮೊದಲು ತಾವು ಸಹ ತಿಳಿದುಕೊಂಡಿರಲಿಲ್ಲ ನಮಗೆ ದುಃಖ ಕೊಡುವವರು ಯಾರು ಎಂದು. ಈಗ ತಂದೆ ತಿಳಿಸುತ್ತಿದ್ದಾರೆ, ರಾವಣ ರಾಜ್ಯ ದ್ವಾಪರ ಯುಗದಿಂದ ಪ್ರಾರಂಭವಾಯಿತು. ಅಂದಾಗ ಅಂದಿನಿಂದ ದುಃಖವೂ ಸಹ ಪ್ರಾರಂಭವಾಯಿತು. ತಾವು ಮಕ್ಕಳಿಗೆ ಗೊತ್ತಿದೆ, ತಂದೆ ಕಲ್ಪ ಕಲ್ಪವೂ ಸಂಗಮ ಯುಗದಲ್ಲಿ ಬರುತ್ತಾರೆ. ಇದಾಗಿದೆ ಬೇಹದ್ದಿನ ರಾತ್ರಿ. ಶಿವ ತಂದೆ ಬೇಹದ್ದಿನ ರಾತ್ರಿಯಲ್ಲಿ ಬರುತ್ತಾರೆ. ಶ್ರೀಕೃಷ್ಣನ ಮಾತಂತೂ ಇಲ್ಲ. ಯಾವಾಗ ಘೋರ ಅಂಧಕಾರದಲ್ಲಿ ಅಜ್ಞಾನ ನಿದ್ದೆಯಲ್ಲಿ ಎಲ್ಲರೂ ಮಲಗಿರುತ್ತಾರೆ, ಆಗ ಜ್ಞಾನ ಸೂರ್ಯ ಶಿವ ತಂದೆ ಬರುತ್ತಾರೆ ಮಕ್ಕಳನ್ನು ದಿನದಲ್ಲಿ ಕರೆದುಕೊಂಡು ಹೋಗಲು. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ, ಏಕೆಂದರೆ ಪತಿತರಿಂದ ಪಾವನರಾಗಬೇಕಾಗಿದೆ. ತಂದೆಯೇ ಪತಿತ ಪಾವನ ಆಗಿದ್ದಾರೆ. ಅವರು ಯಾವಾಗ ಬರುತ್ತಾರೆ ಆಗ ನಮಗೆ ನ್ಯಾಯ ಸಿಗುವುದು. ಈಗ ನಿಮ್ಮ ಮಾತಿಗೆ ಮಾ ನ್ಯಾಯ ಸಿಗತ್ತೆ, ನಿಮ್ಮ ಮಾತನ್ನ ಕೇಳಲಾಗತ್ತೆ, ಉತ್ತರವನ್ನು ನೀಡಲಾಗತ್ತೆ. ತಂದೆ ಹೇಳುತ್ತಾರೆ, ನಾನು ಬಂದಿದ್ದೇನೆ ಪತಿತರನ್ನು ಪಾವನ ಮಾಡಲು. ಪಾವನರಾಗುವ ಯುಕ್ತಿಯನ್ನು ಕೂಡ ಎಷ್ಟು ಸಹಜವಾಗಿ ತಮಗೆ ತಿಳಿಸುತ್ತಿದ್ದೇನೆ. ಈ ಕಾಲದಲ್ಲಿ ನೋಡಿ ಸೈನ್ಸಿನ ಜೋರು ಎಷ್ಟಿದೆ, ಆಟಮಿಕ್ ಬಾಂಬ್ಸ್ ಎಲ್ಲ ಎಷ್ಟು ಜೋರಾಗಿ ತಯಾರು ಮಾಡ್ತಿದ್ದಾರೆ, ಅದರ ಶಬ್ದ ಎಷ್ಟಾಗತ್ತೆ. ತಾವು ಮಕ್ಕಳು ಶಾಂತಿಯ ಶಕ್ತಿಯಿಂದ ಈ ಸೈನ್ಸಿನ ಮೇಲೆಯೂ ಕೂಡ ವಿಜಯವನ್ನ ಪಡೆದುಕೊಳ್ಳುತ್ತೀರಾ, ಶಾಂತಿಯ ಬಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಆತ್ಮ ತಂದೆಯನ್ನು ನೆನಪು ಮಾಡುತ್ತೆ, ಬಾಬಾ ತಾವು ಬನ್ನಿ, ನಮ್ಮನ್ನು ಶಾಂತಿಧಾಮದಲ್ಲಿ ಕರೆದುಕೊಂಡು ಹೋಗಿ, ನಮ್ಮನ್ನು ಅಲ್ಲಿ ನಿವಾಸ ಸ್ಥಾನದಲ್ಲಿ ಕರೆದುಕೊಂಡು ಹೋಗಿ ಎಂದು. ಶಾಂತಿಗೆ ಯೋಗ ಎಂದು ಹೇಳಲಾಗುವುದು. ಅಂದಾಗ ತಾವು ಮಕ್ಕಳು ಈ ಯೋಗ ಬಲದಿಂದ, ಶಾಂತಿಯ ಶಕ್ತಿಯಿಂದ ಸೈನ್ಸಿನ ಮೇಲೆ ವಿಜಯ ಪಡೆಯುತ್ತೀರಾ, ಶಾಂತಿಯ ಬಲವನ್ನು ಪ್ರಾಪ್ತಿ ಮಾಡಿಕೊಳ್ಳುತ್ತೀರಾ. ಸೈನ್ಸಿಂದಲೇ ಈ ಪೂರ್ತಿ ವಿನಾಶವೂ ಆಗುವುದು. ಶಾಂತಿಯಿಂದ ತಾವು ಮಕ್ಕಳು ವಿಜಯ ಹೊಂದುತ್ತೀರಾ. ಬಾಹುಬಲ ಇರುವವರು ಎಂದಿಗೂ ವಿಶ್ವದ ಮೇಲೆ ರಾಜ್ಯ ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ. ಈ ಪಾಯಿಂಟ್ಸು ಸಹ ತಾವು ಪ್ರದರ್ಶನಿಯಲ್ಲಿ ಬರೆಯಬೇಕು. ದೆಹಲಿಯಲ್ಲಿ ಬಹಳ ಸರ್ವಿಸ್ ಆಗತ್ತೆ, ಏಕೆಂದರೆ ದೆಹಲಿ ಎಲ್ಲರ ರಾಜಧಾನಿಯಾಗಿದೆ, ಕ್ಯಾಪಿಟಲ್ ಆಗಿದೆ. ಸತ್ಯಯುಗದಲ್ಲಿ ನಿಮ್ಮ ಕ್ಯಾಪಿಟಲ್ಲು ಸಹ ರಾಜಧಾನಿಯೂ ಕೂಡ ದೆಹಲಿಯೇ ಆಗಿರುವುದು.
ದೆಹಲಿಗೆ ಪರಿಷ್ಠಾನ ಎಂದು ಹೇಳಲಾಗುವುದು. ಪಾಂಡವರ ಕೋಟೆ ಅಲ್ಲ. ಕೋಟೆ ಯಾವಾಗ ತಯಾರು ಮಾಡಲಾಗುತ್ತೆಂದರೆ ಶತ್ರುಗಳು ಯಾವಾಗ ಯುದ್ಧ ಮಾಡ್ತಾರೆ, ಆಕ್ರಮಣ ಮಾಡ್ತಾರೆ, ಆಗ ಕೋಟೆ ನಿರ್ಮಾಣ ಮಾಡಲಾಗತ್ತೆ. ನಿಮಗೆ ಕೋಟೆ ತಯಾರು ಮಾಡುವ ಅವಶ್ಯಕತೆ ಇಲ್ಲ. ತಮಗೆ ಗೊತ್ತು, ನಾವು ಶಾಂತಿಯ ಶಕ್ತಿಯಿಂದ ನಾವು ನಮ್ಮ ರಾಜ್ಯವನ್ನು ಸ್ಥಾಪನೆ ಮಾಡುತ್ತಿದ್ದೇವೆ. ಅವರದಾಗಿದೆ ಆರ್ಟಿಫಿಷಿಯಲ್ ಶಾಂತಿ, ನಿಮ್ಮದಾಗಿದೆ ರಿಯಲ್ ಶಾಂತಿ. ಜ್ಞಾನದ ಬಲ ಶಾಂತಿಯ ಬಲ ಎಂದು ಹೇಳಲಾಗುವುದು. ಜ್ಞಾನವಾಗಿದೆ ವಿದ್ಯಾಭ್ಯಾಸ, ವಿದ್ಯಾಭ್ಯಾಸದಿಂದಲೇ ಬಲ ಸಿಗುವುದು. ಪೊಲೀಸ್ ಸೂಪರ್ಡೆಂಟ್ ತ ಆಗ್ತಾರಲ್ವ, ಅವ್ರಿಗೆ ಎಷ್ಟು ಶಕ್ತಿ ಇರುತ್ತೆ, ಬಲ ಇರುತ್ತೆ, ಅಂದರೆ ಪದವಿಯ ಬಲ ಇರುತ್ತೆ. ಅದೆಲ್ಲ ಶಾರೀರಿಕ ಮಾತುಗಳು ದುಃಖ ಕೊಡುವಂತಹದ್ದು. ನಿಮ್ಮ ಪ್ರತಿ ಮಾತು ಆತ್ಮಿಕವಾಗಿದೆ. ನಿಮ್ಮ ಮುಖದಿಂದ ಏನು ಮಾತು ಹೊರಬರುತ್ತದೆ, ಆ ಒಂದೊಂದು ಮಾತು ಆ ರೀತಿ ಫಸ್ಟ್ ಕ್ಲಾಸ್ ಆಗಿರಬೇಕು, ಮಧುರವಾಗಿರಬೇಕು, ಕೇಳುವವರು ಖುಷಿ ಪಡುತ್ತಾರೆ. ಹೇಗೆ ತಂದೆ ದುಃಖಹರ್ತ ಸುಖಕರ್ತ ಆಗಿದ್ದಾರೆ, ಹಾಗೆ ತಾವು ಮಕ್ಕಳು ಸಹ ಎಲ್ಲರಿಗೂ ಸುಖ ಕೊಡಬೇಕು. ಕುಟುಂಬ ಪರಿವಾರಕ್ಕೆ ದುಃಖ ಕೊಡಬಾರದು. ನಿಯಮಬದ್ಧವಾಗಿ ಎಲ್ಲರ ಜೊತೆ ನಡೆಯಬೇಕು. ಹಿರಿಯರ ಜೊತೆ ಬಹಳ ಪ್ರೀತಿಯಿಂದ ಇರಬೇಕು, ಪ್ರೀತಿಯಿಂದ ವ್ಯವಹಾರ ಮಾಡಬೇಕು. ಬಾಯಿಂದ ಅಂತಹ ಮಧುರ ಫಸ್ಟ್ ಕ್ಲಾಸ್ ಶಬ್ದಗಳೇ ಹೊರಬರಬೇಕು, ಕೇಳುವವರು ಖುಷಿಯಾಗಬೇಕು. ಹೇಳಿ ಶಿವ ತಂದೆ ಹೇಳುತ್ತಾರೆ, ಮನ್ಮನಾಭವ, ಶ್ರೇಷ್ಠಾತಿ ಶ್ರೇಷ್ಠ ನಾನಾಗಿದ್ದೇನೆ ಎಂದು ತಂದೆ ಹೇಳುತ್ತಾರೆ. ನನ್ನನ್ನು ನೆನಪು ಮಾಡುವುದರಿಂದಲೇ ನಿಮ್ಮ ವಿಕರ್ಮಗಳು ವಿನಾಶವಾಗುತ್ತವೆ. ಬಹಳ ಪ್ರೀತಿಯಿಂದ ಎಲ್ಲರ ಜೊತೆ ವ್ಯವಹಾರ ಮಾಡಬೇಕು, ಮಾತನಾಡಬೇಕು. ಈಗ ತಿಳಿದುಕೊಳ್ಳಿ, ಯಾರಾದರೂ ದೊಡ್ಡ ಸಹೋದರ ಇದ್ದರೆ ಹೇಳಿ, ದಾದಾಜಿ ಶಿವ ತಂದೆ ಹೇಳುತ್ತಾರೆ ನಮ್ಮನ್ನು ನೆನಪು ಮಾಡಿ ಎಂದು. ಶಿವ ತಂದೆ ಯಾರಿಗೆ ರುದ್ರ ಎಂದು ಹೇಳಲಾಗತ್ತೆ, ಆ ತಂದೆಯೇ ಜ್ಞಾನ ಯಜ್ಞವನ್ನು ರಚಿಸಿದ್ದಾರೆ. ಶ್ರೀಕೃಷ್ಣ ಜ್ಞಾನ ಯಜ್ಞ ಎಂಬ ಅಕ್ಷರವನ್ನು ಕೇಳುವುದಿಲ್ಲ, ರುದ್ರ ಜ್ಞಾನ ಯಜ್ಞ ಎಂದು ಹೇಳಲಾಗುವುದು. ಅಂದಾಗ ರುದ್ರ ಶಿವ ತಂದೆ ಈ ಯಜ್ಞವನ್ನು ರಚಿಸಿದ್ದಾರೆ. ರಾಜ್ಯವನ್ನು ಪ್ರಾಪ್ತಿ ಮಾಡಿಸಲು ಜ್ಞಾನ ಮತ್ತು ಯೋಗವನ್ನು ಕಲಿಸುತ್ತಿದ್ದಾರೆ. ತಂದೆ ಹೇಳುತ್ತಾರೆ, ಭಗವಾನು ವಾಚ, ನನ್ನನ್ನು ನೆನಪು ಮಾಡಿರಿ, ಏಕೆಂದರೆ ಈಗ ಎಲ್ಲರದು ಅಂತಿಮ ಗಳಿಗೆಯಾಗಿದೆ, ವಾನಪ್ರಸ್ಥ ಅವಸ್ಥೆಯಾಗಿದೆ, ಎಲ್ಲರೂ ವಾಪಸ್ ಮನೆಗೆ ಹೋಗಬೇಕಾಗಿದೆ. ಶರೀರ ಬಿಡುವ ಸಮಯದಲ್ಲಿ ಮನುಷ್ಯರಿಗೆ ಹೇಳುತ್ತಾರೆ ಅಲ್ವಾ, ಈಶ್ವರನನ್ನು ನೆನಪು ಮಾಡಿ ಎಂದು. ಇಲ್ಲಿ ಈಶ್ವರ ಸ್ವಯಂ ಹೇಳುತ್ತಾರೆ, ಮೃತ್ಯು ಸನ್ಮುಖದಲ್ಲಿ ನಿಂತಿದೆ, ಯಾರೂ ಸಹ ಇದರಿಂದ ಬಚಾವಾಗಲು ಆಗುವುದಿಲ್ಲ.
ಅಂತಿಮದಲ್ಲಿಯೇ ತಂದೆ ಬಂದು ಹೇಳುತ್ತಾರೆ, ಮಕ್ಕಳೇ, ನನ್ನನ್ನು ನೆನಪು ಮಾಡಿದಾಗ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ. ಇದಕ್ಕೆ ಯೋಗ ಅಗ್ನಿ ಎಂದು ಹೇಳಲಾಗುವುದು. ತಂದೆ ಗ್ಯಾರಂಟಿ ಹೇ ಕೊಡುತ್ತಾರೆ, ನೆನಪು ಮಾಡುವುದರಿಂದ ನಿಮ್ಮ ಎಲ್ಲ ಪಾಪಗಳು ಭಸ್ಮವಾಗುತ್ತವೆ, ವಿಕರ್ಮ ವಿನಾಶವಾಗುವುದು. ಪಾವನರಾಗಲು ಬೇರೆ ಯಾವುದೇ ಉಪಾಯ ಇಲ್ಲ. ಪಾಪಗಳ ಹೊರೆ ತಲೆಯ ಮೇಲೆ ಏರುತ್ತಾ ಏರುತ್ತಾ, ತುಕ್ಕು ಹಿಡಿಯುತ್ತಾ ಹಿಡಿಯುತ್ತಾ ಒಂಬತ್ತು ಕ್ಯಾರೆಟ್ ಚಿನ್ನದ ಸಮಾನ ಆಗಿದ್ದೀರಾ. ಒಂಬತ್ತು ಕ್ಯಾರೆಟ್ ನಂತರ ತುಕ್ಕು ಹಿಡಿದಿದೆ ಎಂದು ಹೇಳಲಾಗುವುದು. ಈಗ ಪುನಃ ಇಪ್ಪತ್ನಾಲ್ಕು ಕ್ಯಾರೆಟ್ ಹೇಗಾಗುವುದು? ಆತ್ಮ ಪವಿತ್ರ ಹೇಗಾಗುವುದು? ಪವಿತ್ರ ಆತ್ಮನಿಗೆ ಪವಿತ್ರವಾಗಿರುವ ಶರೀರವೂ ಸಿಗುವುದು. ಯಾರೇ ಮಿತ್ರ ಸಂಬಂಧಿಕರಿದ್ದರೆ ಅವರ ಜೊತೆ ಬಹಳ ನಮ್ರತೆಯಿಂದ ಪ್ರೇಮ ಭಾವದಿಂದ ಮುಗುಳ್ನಗುತ್ತಾ ಮಾತನಾಡಬೇಕು, ತಿಳಿಸಬೇಕು. ಇದಂತೂ ಅದೇ ಮಹಾಭಾರತ ಯುದ್ಧವಾಗಿದೆ. ಈ ರುದ್ರಜ್ಞಾನ ಯಜ್ಞವೂ ಸಹ ಅದೇ ಆಗಿದೆ. ಕಲ್ಪದ ಹಿಂದೆ ಯಾವುದು ತಯಾರಾಗಿತ್ತು. ತಂದೆಯ ಮೂಲಕ ನಮಗೆ ಈ ಸೃಷ್ಟಿಯ ಆದಿ ಮಧ್ಯ ಅಂತ್ಯದ ಜ್ಞಾನ ಸಿಗುತ್ತಿದೆ. ಬೇರೆ ಎಲ್ಲಿಯೂ ಕೂಡ ಈ ಜ್ಞಾನ ಸಿಗಲು ಸಾಧ್ಯವಿಲ್ಲ. ನಾನು ನಿಮಗೆ ಸತ್ಯ ಹೇಳುತ್ತಿದ್ದೇನೆ. ಭಕ್ತಿಯಂತೂ ಜನ್ಮ ಜನ್ಮಾಂತರದಿಂದ ಮಾಡುತ್ತಾ ಬಂದಿದ್ದೀರಾ. ಈಗ ಜ್ಞಾನ ಪ್ರಾರಂಭವಾಗಿದೆ. ಭಕ್ತಿ ರಾತ್ರಿಯಾಗಿದೆ, ಜ್ಞಾನ ದಿನವಾಗಿದೆ. ಸತ್ಯಯುಗದಲ್ಲಿ ಭಕ್ತಿ ಇರುವುದಿಲ್ಲ. ಈ ರೀತಿ ಯುಕ್ತಿಯಿಂದ ಮಾತನಾಡಬೇಕು. ಯಾವಾಗ ಯಾವುದೇ ಅವಕಾಶ ಸಿಗತ್ತೆ, ಜ್ಞಾನದ ಬಾಣವನ್ನ ಬಿಡಬಹುದಿರತ್ತೆ, ಅಂತಹ ಸಮಯದಲ್ಲಿ ಸಂದರ್ಭವನ್ನ ನೋಡಿಕೊಂಡು ಜ್ಞಾನ ಹೇಳಬೇಕು. ಜ್ಞಾನ ಕೊಡಲು ಬಹಳ ಯುಕ್ತಿ ಬೇಕು. ತಂದೆ ಯುಕ್ತಿಗಳನ್ನಂತೂ ಎಲ್ಲರಿಗಾಗಿ ತಿಳಿಸುತ್ತಲೇ ಇರುತ್ತಾರೆ. ಪವಿತ್ರತೆ ತುಂಬಾ ಒಳ್ಳೆಯದು. ಈ ಲಕ್ಷ್ಮೀನಾರಾಯಣ ಬಹಳ ಹಿರಿಯರು, ಪೂಜ್ಯರಾಗಿದ್ದಾರೆ ಅಲ್ವಾ? ಪೂಜ್ಯ ಪಾವನರು ಮತ್ತು ಪೂಜ್ಯ ಪತಿತರಾಗುತ್ತಾರೆ. ಪಾವನರಿಗೆ ಪತಿತರು ಕುಳಿತು ಪೂಜೆ ಮಾಡುವಂತಹದ್ದು ಶೋಭಿಸುವುದಿಲ್ಲ. ಕೆಲವರಂತೂ ಪತಿತರಿಂದ ದೂರ ಹೋಗ್ತಾರೆ. ವಲ್ಲಭಾಚಾರಿ ಯಾವತ್ತೂ ಸಹ ಪತಿತರಿಂದ ಕಾಲ್ ಟಚ್ ಮಾಡ್ಲಿಕ್ಕೂ ಬಿಡ್ತಾ ಇರ್ಲಿಲ್ಲ. ಅವ್ರು ತಿಳ್ಕೊಳ್ತಾ ಇದ್ರು ಇವರು ಚೀಚಿ ಮನುಷ್ಯರಿದ್ದಾರೆ ಎಂದು. ಮಂದಿರಗಳಲ್ಲಿಯೂ ಸಹ ಸದಾ ಬ್ರಾಹ್ಮಣರಿಗೆ ಮೂರ್ತಿ ಮುಟ್ಟುವ ಅವಕಾಶ ಇರುತ್ತೆ, ಬೇರೆ ಯಾರನ್ನು ಎಲೋ ಮಾಡೋದಿಲ್ಲ. ಶೂದ್ರ ಮನುಷ್ಯರು ಒಳಗೆ ಅಂದ್ರೆ ಗರ್ಭಗುಡಿಯಲ್ಲಿ ಹೋಗಲು ಅನುಮತಿ ಇರುವುದಿಲ್ಲ. ಅಲ್ಲಿ ಬ್ರಾಹ್ಮಣರು ದೇವ್ ಮೂರ್ತಿಗಳಿಗೆ ಸ್ನಾನ ಮಾಡಿಸೋದು ಎಲ್ಲ ಮಾಡ್ತಾರೆ. ಬೇರೆ ಯಾರಿಗೂ ಹೋಗುವ ಅನುಮತಿ ಇರುವುದಿಲ್ಲ. ಗರ್ಭಗುಡಿಯಲ್ಲಿ ಮೂರ್ತಿಯನ್ನ ಮುಟ್ಟುವ ಅನುಮತಿ ಇರುವುದಿಲ್ಲ.
ವ್ಯತ್ಯಾಸ ಅಂತೂ ಇದೆ ಅಲ್ವಾ? ಈಗಂತೂ ಅವರು ಕುಕವಂಶಾವಳಿ ಬ್ರಾಹ್ಮಣರಾಗಿದ್ದಾರೆ, ನೀವಂತೂ ಮುಖವಂಶಾವಳಿ ಸತ್ಯ ಬ್ರಾಹ್ಮಣರಾಗಿದ್ದೀರಾ. ನೀವು ಆ ಬ್ರಾಹ್ಮಣರಿಗೆ ಒಳ್ಳೆಯ ರೀತಿ ತಿಳಿಸಬಹುದು. ಬ್ರಾಹ್ಮಣರು ಸಹ ಎರಡು ಪ್ರಕಾರದವರಿದ್ದೇವೆ. ಒಂದಂತೂ ಪ್ರಜಾಪಿತ ಬ್ರಹ್ಮ ಮುಖವಂಶಾವಳಿಯರು, ಎರಡನೆಯವರು ಕುಕವಂಶಾವಳಿ ಬ್ರಾಹ್ಮಣರು. ಬ್ರಹ್ಮರವರ ಮುಖವಂಶಾವಳಿ ಬ್ರಾಹ್ಮಣರು ಶ್ರೇಷ್ಠಾತಿ ಶ್ರೇಷ್ಠ, ಜುಟ್ಟಿನ ಸಮಾನ. ಯಜ್ಞವನ್ನ ರಚಿಸುವುದು ಕೂಡ ಬ್ರಾಹ್ಮಣರ ಮೂಲಕವೇ, ಮತ್ತೆ ಯಜ್ಞ ರಕ್ಷಣೆಗಾಗಿ ಬ್ರಾಹ್ಮಣರನ್ನ ನಿಮಿತ್ತ ಮಾಡಲಾಗುವುದು. ಇಲ್ಲಿ ಮತ್ತೆಯೂ ಸಹ ಇದು ಜ್ಞಾನ ಯಜ್ಞವಾಗಿದೆ. ಬ್ರಾಹ್ಮಣರಿಗೆ ಜ್ಞಾನ ಸಿಗತ್ತೆ, ನಂತರ ದೇವತೆಗಳಾಗುತ್ತೇವೆ. ವರ್ಣಗಳ ಬಗ್ಗೆಯೂ ಸಹ ತಿಳಿಸಲಾಗುತ್ತಿದೆ. ಯಾರು ಸರ್ವಿಸೆಬಲ್ ಮಕ್ಕಳಾಗಿರುತ್ತಾರೆ ಅವರಿಗೆ ಸರ್ವಿಸ್ನ ಆಸಕ್ತಿ ಸದಾ ಇರುತ್ತೆ. ಎಲ್ಲೇ ಪ್ರದರ್ಶನಿಯಾದರೂ ತಕ್ಷಣ ಸೇವೆ ಮಾಡಲು ಹೋಗುತ್ತಾರೆ. ನಾವು ಹೋಗಿ ಈ ರೀತಿ ಪಾಯಿಂಟ್ಸನ್ನು ತಿಳಿಸುತ್ತೇವೆ ಎಂದು ಅವರಿಗೆ ಉಮಂಗ ಇರುತ್ತೆ. ಪ್ರದರ್ಶನಿಯಲ್ಲಿ ಬಹಳಷ್ಟು ಜನ ಪ್ರಜೆಗಳಾಗುವಂತಹವರು ತಯಾರಾಗ್ತಾರೆ, ವಿಹಂಗ ಮಾರ್ಗದಲ್ಲಿ ತಯಾರಾಗ್ತಾರೆ. ತಮ್ಮಷ್ಟಕ್ಕೆ ತಾನೇ ಬಹಳಷ್ಟು ಜನ ಬರ್ತಾರೆ ಪ್ರದರ್ಶನಿ ಸೇವೆಯಲ್ಲಿ. ಅಂದಾಗ ತಿಳಿಸುವವರು ಕೂಡ ಒಳ್ಳೆಯ ರೀತಿ ಚೆನ್ನಾಗಿರಬೇಕು. ಒಂದು ವೇಳೆ ಯಾರಾದರೂ ಪೂರ್ಣವಾಗಿ ತಿಳಿಸಲಿಲ್ಲವೆಂದರೆ ಹೇಳುತ್ತಾರೆ, ಈ ಬ್ರಹ್ಮಕುಮಾರ ಕುಮಾರಿಯರ ಬಳಿ ಇಷ್ಟೇ ಜ್ಞಾನವಿದೆ ಎಂದು ಡಿಸ್ಸರ್ವಿಸ್ ಆಗ್ಬಿಡತ್ತೆ. ಪ್ರದರ್ಶನಿಯಲ್ಲಿ ಒಂದಂತೂ ಆ ರೀತಿ ಆಕ್ಟಿವ್ ಆಗಿ ಚೆನ್ನಾಗಿ ಗೊತ್ತಿರುವವರು ತಿಳಿಸಲು ಇಡಬೇಕು, ಗೈಡ್ ಮುಖರರಿಡಬೇಕು, ನಿಮಿತ್ತ ಮಾಡಬೇಕು. ಯಾರೇ ದೊಡ್ಡ ವ್ಯಕ್ತಿಗಳು ಬಂದರೆ ಅವರಿಗೆ ತಿಳಿಸುವವರು ಕೂಡ ಅದೇ ರೀತಿ ಇರಬೇಕು, ಚೆನ್ನಾಗಿ ತಿಳಿದಿರುವವರು. ಹ್ಮ್ ಕಡಿಮೆ ತಿಳಿಸುವಂತಹವರಿದ್ದರೆ ಅವರನ್ನ ತೆಗೆಯಬೇಕು. ಸೂಪರ್ವೈಸರ್ ಇಡಬೇಕು. ಸೂಪರ್ವೈಸ್ ಮಾಡ್ಲಿಕ್ಕೋಸ್ಕರ ಯಾರನ್ನಾದ್ರೂ ಚೆನ್ನಾಗಿರುವವರನ್ನ, ಅಂದ್ರೆ ಚೆನ್ನಾಗಿ ಜ್ಞಾನ ಅರ್ಥ ಮಾಡ್ಕೊಂಡಿರುವಂಥವರು, ಧಾರಣೆಯಲ್ಲಿರುವವರು ಇರಬೇಕು. ನೀವಂತೂ ಮಹಾತ್ಮಗಳನ್ನು ಕೂಡ ಕರೆಯುತ್ತೀರಾ. ನೀವು ಕೇವಲ ಹೇಳುತ್ತೀರಾ, ಬಾಬಾರವರು ಈ ರೀತಿ ಹೇಳುತ್ತಾರೆ, ಅವರು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಆಗಿದ್ದಾರೆ, ಅವರೇ ರಚಯಿತ ತಂದೆಯಾಗಿದ್ದಾರೆ, ಬಾಕಿ ನಾವೆಲ್ಲರೂ ಅವರ ರಚನೆಯಾಗಿದ್ದೇವೆ. ಆಸ್ತಿಯಂತೂ ತಂದೆಯಿಂದಲೇ ಸಿಗುವುದು. ಸಹೋದರರು ಸಹೋದರರಿಗೆ ಏನ್ ಆಸ್ತಿ ಕೊಡ್ತಾರೆ? ಸುಖಧಾಮದ ಆಸ್ತಿಯನ್ನ ಯಾರೂ ಕೊಡಲು ಸಾಧ್ಯವಿಲ್ಲ. ಆಸ್ತಿ ಕೊಡುವುದೇ ಶಿವ ತಂದೆ. ಸರ್ವರ ಸದ್ಗತಿ ಮಾಡುವವರು ಒಬ್ಬ ತಂದೆಯಾಗಿದ್ದಾರೆ, ಅವರನ್ನು ನೆನಪು ಮಾಡಬೇಕು. ತಂದೆ ಸ್ವಯಂ ಬಂದು ಚಿನ್ನದ ಸಮಾನ ತಯಾರು ಮಾಡುತ್ತಾರೆ. ಬ್ರಹ್ಮರವರ ತನುವಿನಿಂದ ಸ್ವರ್ಗದ ಸ್ಥಾಪನೆ ಮಾಡುತ್ತಿದ್ದಾರೆ. ಶಿವ ಜಯಂತಿಯನ್ನು ಆಚರಿಸುತ್ತೇವೆ ಅಂದಾಗ ಆ ತಂದೆ ಬಂದು ಏನು ಮಾಡಿದರು ಎಂಬುದು ಮನುಷ್ಯರು ತಿಳಿದುಕೊಂಡಿಲ್ಲ. ಶಿವ ತಂದೆಯೇ ಬಂದು ರಾಜಯೋಗವನ್ನು ಕಲಿಸುತ್ತಾರೆ, ಆಸ್ತಿಯನ್ನು ಕೊಡುತ್ತಾರೆ. ಐದು ಸಾವಿರ ವರ್ಷಗಳಿಗೆ ಮೊದಲು ಭಾರತ ಸ್ವರ್ಗವಾಗಿತ್ತು. ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲ. ತಿಥಿ ತಾರೀಕೆಲ್ಲ ಇದೆ. ಇದನ್ನ ಯಾರೂ ಖಂಡನೆ ಮಾಡಲು ಸಾಧ್ಯವಿಲ್ಲ. ಹೊಸ ಪ್ರಪಂಚ ಮತ್ತು ಹಳೆಯ ಪ್ರಪಂಚ ಅರ್ಧ ಅರ್ಧ ಇರಬೇಕು. ಅದು ಸತ್ಯಯುಗದ ಆಯುಷ್ಯು ಲಕ್ಷಾಂತರ ವರ್ಷಗಳು ಹೇಗೆ ಹೇಳಲಿಕ್ಕೆ ಸಾಧ್ಯ? ಅವ್ರು ಹೇಳ್ಬಿಡ್ತಾರೆ ಲೌಕಿಕದ ಆತ್ಮಗಳು. ಆದರೆ ಲಕ್ಷಾಂತರ ವರ್ಷಗಳ ಮಾತಂತೂ ಇಲ್ಲಿ ಇಲ್ಲ. ಯಾವುದೇ ಲೆಕ್ಕಾಚಾರ ಇರಲು ಸಾಧ್ಯವಿಲ್ಲ ಲಕ್ಷಾಂತರ ವರ್ಷಗಳು ಅಂತ ಹೇಳಿದ್ರೆ. ಸ್ವಾಸ್ತಿಕದಲ್ಲಿಯೂ ಕೂಡ ಪೂರ್ತಿ ನಾಲ್ಕು ಭಾಗಗಳಿದೆ. ಸಾವಿರದ ಎರಡ್ನೂರ ಐವತ್ತು ವರ್ಷ ಪ್ರತಿ ಯುಗಕ್ಕೆ ಹಂಚಲಾಗಿದೆ. ಲೆಕ್ಕಾಚಾರ ಮಾಡ್ಲಾಗತ್ತೆ ಅಲ್ವಾ? ಅವರು ಲೆಕ್ಕಾಚಾರವನ್ನೇ ತಿಳಿದುಕೊಂಡಿಲ್ಲ. ಆದ್ದರಿಂದ ಕವಡೆಗಳ ಸಮಾನ ಎಂದು ಹೇಳಲಾಗುವುದು. ಈಗ ತಂದೆ ವಜ್ರ ಸಮಾನ ತಯಾರು ಮಾಡುತ್ತಿದ್ದಾರೆ. ಎಲ್ಲರೂ ಪತಿತರಾಗಿದ್ದಾರೆ. ಭಗವಂತನನ್ನು ನೆನಪು ಮಾಡುತ್ತಾರೆ. ಭಗವಂತನೇ ಬಂದು ಜ್ಞಾನದಿಂದ ಹೂಗಳನ್ನಾಗಿ ನಮ್ಮೆಲ್ಲರನ್ನ ತಯಾರು ಮಾಡುತ್ತಾರೆ. ತಾವು ಮಕ್ಕಳಿಗೆ ಜ್ಞಾನ ರತ್ನಗಳನ್ನ ಕೊಟ್ಟು ಶೃಂಗರಿಸುತ್ತಿದ್ದಾರೆ. ಮತ್ತೆ ನೋಡಿ, ತಾವೇನಾಗ್ತೀರಾ? ತಮ್ಮ ಮುಖ್ಯ ಗುರಿ ಉದ್ದೇಶ ಏನಾಗಿದೆ? ಭಾರತ ಎಷ್ಟು ಕಿರೀಟಧಾರಿಯಾಗಿತ್ತು, ಎಲ್ಲವನ್ನ ಎಲ್ಲರೂ ಮರೆತಿದ್ದಾರೆ. ಮುಸಲ್ಮಾನರು ಸಹ ಎಷ್ಟು ಸೋಮನಾಥ ಮಂದಿರದಿಂದ ಲೂಟಿ ಮಾಡಿಕೊಂಡು ಹೋಗಿ ಮಸೀದಿಗಳಲ್ಲಿ ಹಾಕ್ಕೊಂಡಿದ್ದಾರೆ. ವಜ್ರ ವೈಡೂರ್ಯಗಳನ್ನ ತೆಗೆದುಕೊಂಡು ಹೋಗಿದ್ದಾರೆ, ಅವರ ಮಸೀದಿಗಳಲ್ಲಿ ಹಾಕ್ಕೊಂಡಿದ್ದಾರೆ. ಈಗ ಯಾವುದೇ ವ್ಯಾಲ್ಯೂ ಮಾಡಲು ಸಾಧ್ಯವಿಲ್ಲ. ಅಷ್ಟು ದೊಡ್ಡ ದೊಡ್ಡ ಮಣಿಗಳು ರಾಜರ ಕಿರೀಟದಲ್ಲಿ ಇರ್ತಾ ಇತ್ತು. ಕೆಲವರಂತೂ ಕೋಟ್ಯಾಂತರ, ಕೆಲವರು ಐದು ಕೋಟಿ ಹತ್ತು ಕೋಟಿ ಆ ರೀತಿ ಇಟ್ಕೊಂಡಿರ್ತಾರೆ. ಈ ಕಾಲದಲ್ಲಂತೂ ಇಮಿಟೇಷನ್ ತಯಾರಾಗಿದೆ. ಈ ಪ್ರಪಂಚದಲ್ಲಿ ಎಲ್ಲ ಆರ್ಟಿಫಿಷಿಯಲ್, ಪಾಯಿ ಪೈಸೆದ್ದಾಗ್ಬಿಟ್ಟಿದೆ. ಏನೋ ಇದೆ, ಪಾಯಿ ಪೈಸೆಯ ಸುಖ ಅಷ್ಟೇ, ಬಾಕಿ ದುಃಖನೇ ಜಾಸ್ತಿ ಇದೆ. ಆದ್ದರಿಂದ ಸನ್ಯಾಸಿಗಳು ಹೇಳುತ್ತಾರೆ, ಕಾಗವಿಷ್ಟ ಸಮಾನವಾದ ಸುಖ ಈ ಪ್ರಪಂಚದಲ್ಲಿ ಇದೆ ಎಂದು. ಆದ್ದರಿಂದ ಅವರು ಮನೆ ಮಠವನ್ನ ಬಿಟ್ಟು ಕಾಡಿಗೆ ಹೋಗುತ್ತಾರೆ. ಆದರೆ ಈಗಂತೂ ಅವರು ಕೂಡ ತಮೋ ಪ್ರಧಾನರಾಗಿದ್ದಾರೆ, ನಗರಗಳಲ್ಲಿ ಬಂದು ಸೇರುತ್ತಿದ್ದಾರೆ. ಆದರೆ ಈಗ ಯಾರಿಗೆ ಹೇಳುವುದು? ರಾಜ ರಾಣಿಯಂತೂ ಇಲ್ಲ.
ಯಾರು ಒಪ್ಪುವುದೂ ಇಲ್ಲ. ಹೇಳ್ತಾರೆ ಎಲ್ಲರದು ತಮ್ಮ ತಮ್ಮದೇ ಆದಂತಹ ಮತವಿದೆ ಎಂದು. ಯಾರೇನ್ ಬೇಕೋ ಅದನ್ನ ಮಾಡ್ತಿದ್ದಾರೆ. ಸಂಕಲ್ಪದ ಸೃಷ್ಟಿಯಾಗಿದೆ. ಈಗ ತಾವು ಮಕ್ಕಳಿಗೆ ತಂದೆ ಗುಪ್ತ ರೀತಿಯಲ್ಲಿ ಪುರುಷಾರ್ಥ ಮಾಡಿಸುತ್ತಿದ್ದಾರೆ. ತಾವೆಷ್ಟು ಸುಖವನ್ನು ಅನುಭವಿಸುತ್ತೀರಾ? ಬೇರೆ ಧರ್ಮದವರು ಅಂತಿಮದಲ್ಲಿ ಬರುತ್ತಾರೆ. ಯಾವಾಗ ವೃದ್ಧಿ ಆಗತ್ತೆ ಆಗ ಯುದ್ಧಗಳು, ತುಂಬ ಕಿರಿಕಿರಿ ಪ್ರಾರಂಭವಾಗತ್ತೆ. ಮುಕ್ಕಾಲು ಸಮಯ ಅಂತೂ ನೀವು ಸುಖದಲ್ಲಿ ಇರುತ್ತೀರಾ. ಆದ್ದರಿಂದ ತಂದೆ ಹೇಳುತ್ತಾರೆ, ನಿಮ್ಮ ದೇವಿ ದೇವತಾ ಧರ್ಮ ಬಹಳ ಸುಖ ಕೊಡುವಂತಹದ್ದಾಗಿದೆ. ನಾನು ನಿಮ್ಮನ್ನು ವಿಶ್ವಕ್ಕೆ ಮಾಲೀಕರನ್ನಾಗಿ ಮಾಡುತ್ತೇನೆ ಎಂದು ತಂದೆ ಹೇಳುತ್ತಾರೆ. ಅನ್ಯ ಧರ್ಮ ಸ್ಥಾಪಕರು ಯಾರು ರಾಜ್ಯ ಸ್ಥಾಪನೆ ಮಾಡಲು ಆಗುವುದಿಲ್ಲ. ಅವರಂತೂ ಸದ್ಗತಿ ಮಾಡುವುದಿಲ್ಲ. ಬರುವುದೇ ಕೇವಲ ತಮ್ಮ ಧರ್ಮ ಸ್ಥಾಪನೆ ಮಾಡಲು. ಅವರು ಕೂಡ ಯಾವಾಗ ಅಂತಿಮದಲ್ಲಿ ತಮೋ ಪ್ರಧಾನರಾಗುತ್ತಾರೆ, ಮತ್ತೆ ತಂದೆ ಬರಬೇಕಾಗತ್ತೆ ಸತೋ ಪ್ರಧಾನ ಮಾಡಲು. ನಿಮ್ಮ ಬಳಿ ಬಹಳಷ್ಟು ಜನ ಬರುತ್ತಾರೆ, ಆದರೆ ಏನನ್ನು ತಿಳಿದುಕೊಳ್ಳುವುದಿಲ್ಲ. ಬಾಬರವರಿಗೆ ಬರೀತಾರೆ ಮಕ್ಕಳು, ಬಾಬಾ ಇಂತಹವರು ಚೆನ್ನಾಗಿ ಅರ್ಥ ಮಾಡ್ಕೊಳ್ತಿದ್ರು, ತುಂಬಾ ಒಳ್ಳೆಯವರಿದ್ರು, ಬರ್ತಾ ಇದ್ದಾರೆ ಎಂದು. ಬಾಬಾ ಹೇಳ್ತಾರೆ, ಏನು ಇನ್ನು ಅವ್ರು ತಿಳ್ಕೊಂಡೇ ಇಲ್ಲ. ಒಂದ್ ವೇಳೆ ತಿಳ್ಕೊಂಡಿದ್ದಾರೆ, ಭಗವಂತ ಬಂದಿದ್ದಾರೆ ಎಂಬುದನ್ನ ತಿಳ್ಕೊಂಡಿದ್ದಾರೆ ಅಂದ್ರೆ ವಿಶ್ವಕ್ಕೆ ಮಾಲೀಕ ಮಾಡ್ತಿದ್ದಾರೆ ಭಗವಂತ. ಹ್ಮ್ ಇದು ಗೊತ್ತಾಯ್ತಂದ್ರೆ ಬಹಳ ಮಸ್ತಿ ಹೇರುತ್ತೆ ಆ ಸಮಯದಲ್ಲಿಯೇ. ತಕ್ಷಣ ಟಿಕೆಟ್ ತಗೊಂಡು ಓಡಿ ಬರ್ತಾರೆ ಬಾಬನ್ ಬಳಿ. ಆದ್ರೆ ಬ್ರಾಹ್ಮಣಿಯ ಚಿತ್ ಪತ್ರ ಅಂತೂ ಅವಶ್ಯವಾಗಿ ಬೇಕಾಗತ್ತೆ. ಮಧುಬನ ಹೋಗ್ಬೇಕು ಅಂದ್ರೆ ಸೆಂಟರಿನ ಟೀಚರಿನ ಅನುಮತಿ ಬೇಕಾಗತ್ತೆ. ಬಾಬರವರನ್ನ ಗುರುತಿಸಿದ್ದಾರೆ ಅಂದ್ರೆ ಮಿಲನ ಮಾಡದೆ ಇರಲಾಗುವುದಿಲ್ಲ. ಏಕದಂ ನಶೆ ಏರತ್ತೆ. ಯಾರಿಗೆ ನಶೆ ಏರತ್ತೆ ಅವರ ಆಂತರಿಕದಲ್ಲಿ ಬಹಳ ಖುಷಿ ಇರತ್ತೆ. ಅವರ ಬುದ್ಧಿ ಮಿತ್ರ ಸಂಬಂಧಿಕರಲ್ಲಿ ಅಲೆದಾಡುವುದಿಲ್ಲ. ಆದ್ರೆ ಅನೇಕರ ಬುದ್ಧಿ ಅಲೆದಾಡುತ್ತಿರುತ್ತದೆ. ಗೃಹಸ್ಥ ವ್ಯವಹಾರದಲ್ಲಿರುತ್ತಾ ಕಮಲ ಪುಷ್ಪದ ಸಮಾನ ಪವಿತ್ರರಾಗಬೇಕು ಮತ್ತು ತಂದೆಯ ನೆನಪಿನಲ್ಲಿ ಇರಬೇಕು. ಇದು ಇರುವುದು ಬಹಳ ಸಹಜ. ಎಷ್ಟು ಸಾಧ್ಯ ಅಷ್ಟು ತಂದೆಯನ್ನು ನೆನಪು ಮಾಡುತ್ತಾ ಇರಿ. ಹೀಗೆ ಆಫೀಸಿಂದ ಚುಟ್ಟಿ ತಗೊಳ್ಳಿ, ರಜಾ ತಗೊಳ್ತೀರಾ, ಹಾಗೆ ಕೆಲಸ ಕಾರ್ಯಗಳಿಂದ ರಜಾ ತಗೊಂಡು ಒಂದೆರಡು ದಿನ ನೆನಪಿನ ಯಾತ್ರೆಯಲ್ಲಿ ಕುಳಿತುಕೊಳ್ಳಿ. ಗಳಿಗೆ ಗಳಿಗೆಗೂ ನೆನಪಿನಲ್ಲಿ ಕುಳಿತುಕೊಳ್ಳಲು ಒಳ್ಳೆಯ ರೀತಿ. ಪೂರ್ತಿ ದಿನ ವ್ರತ ತಗೊಳ್ತಾ ಇದ್ದೀನಿ, ನಾನು ಬಾಬನ್ ನೆನಪು ಮಾಡಬೇಕು.
ಆ ರೀತಿ ಸಮಯ ತೆಗೆದು ಒಂದೆರಡು ದಿನ ರಜಾ ತಗೊಂಡು ಬಟ್ಟಿ ಮಾಡಿ ಅಂತಾರೆ ಬಾಬರವರು. ಎಷ್ಟು ಜಮಾ ಆಗತ್ತೆ, ವಿಕರ್ಮಗಳು ಎಷ್ಟು ವಿನಾಶ ಆಗತ್ತೆ. ತಂದೆಯ ನೆನಪಿನಿಂದಲೇ ಸತೋ ಪ್ರಧಾನ ಆಗಬೇಕು. ಪೂರ್ತಿ ದಿನ ಯೋಗ, ಪೂರ್ತಿ ಯೋಗ ಅಂತೂ ಯಾರ್ದು ಜೋಡಣೆ ಆಗೋದಿಲ್ಲ. ಮಾಯೆಯ ವಿಘ್ನ ಅವಶ್ಯವಾಗಿ ಬರುತ್ತೆ, ಮಾಯೆ ವಿಘ್ನ ಮಾಡತ್ತೆ. ಮತ್ತೆಯೂ ಪುರುಷಾರ್ಥ ಮಾಡುತ್ತಾ ಮಾಡುತ್ತಾ ವಿಜಯ ಹೊಂದಬೇಕು ಅಷ್ಟೇ. ಇವತ್ತಿನ ಪೂರ್ತಿ ದಿನ ಹೂ ತೋಟದಲ್ಲಿ ಕುಳಿತು ತಂದೆಯನ್ನ ನೆನಪು ಮಾಡ್ತೀನಿ ಅಂತ ಹೇಳಿ ಲಕ್ಷ್ಯ ಇಟ್ಕೊಂಡು ವ್ರತ ತಗೊಂಡು ಬಾಬಾ ನೆನಪಲ್ಲಿ ಇರಬೇಕು. ಊಟ ಮಾಡುವ ಸಮಯದಲ್ಲಿಯೂ ಕೂಡ ತಂದೆಯ ನೆನಪಿನಲ್ಲಿ ಇರಬೇಕು. ಇದಾಗಿದೆ ಪರಿಶ್ರಮ. ನಾವು ಪಾವನರಂತೂ ಅವಶ್ಯವಾಗಿ ಆಗಬೇಕಾಗಿದೆ. ಪರಿಶ್ರಮ ಪಡಬೇಕು, ಅನ್ಯರಿಗೂ ಮಾರ್ಗ ತೋರಿಸಬೇಕು. ಬ್ಯಾಡ್ಜ್ ಅಂತೂ ಬಹಳ ಒಳ್ಳೆಯ ವಸ್ತುವಾಗಿದೆ. ರಸ್ತೆಯಲ್ಲಿ, ಆಫೀಸಲ್ಲಿಯೂ ಕೂಡ ನೀವು ಮಧುರವಾಗಿ ಜ್ಞಾನದ ಮಾತುಗಳನ್ನು ಮಾತನಾಡುತ್ತಿದ್ದರೆ ಬಹಳಷ್ಟು ಜನ ಬಂದು ಕೇಳುತ್ತಾರೆ. ತಂದೆ ಹೇಳುತ್ತಾರೆ, ನನ್ನನ್ನು ನೆನಪು ಮಾಡಿರಿ ಅಷ್ಟೇ. ಮೆಸೇಜ್ ಸಿಕ್ತು ಅಂತ ಹೇಳಿದ್ರೆ ಬಾಬಾ ಹೇಳ್ತಾರೆ, ನೀವು ಜವಾಬ್ದಾರಿಯಿಂದ ಮುಕ್ತರಾದ್ರಿ, ಬಾಬನ್ ಸಂದೇಶ ಕೊಟ್ಟು ಬಿಡಿ ಅಂತಾರೆ ಬಾಬರವರು. ಒಳ್ಳೆಯದು. ಮಧುರಾತಿ ಮಧುರ ಅಗಲಿ ಹೋಗಿ ಮರಳಿ ಸಿಕ್ಕಿರುವ ಮಕ್ಕಳ ಪ್ರತಿಯಾಗಿ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ಕಾರಗಳು. ನಾವು ಆತ್ಮಿಕ ಮಕ್ಕಳಿಂದ ಆತ್ಮಿಕ ಮಾತ್ಪಿತಾ ಬಾಪ್ದಾದಾರವರಿಗೆ ನೆನಪು, ಪ್ರೀತಿ, ಬೆಳಗಿನ ವಂದನೆಗಳು ಹಾಗೂ ನಮಸ್ಕಾರಗಳು. ಧಾರಣೆಗಾಗಿ ಮುಖ್ಯ ಸಾರ ಫಸ್ಟ್ ಪಾಯಿಂಟು, ಕೆಲಸ ಕಾರ್ಯದಿಂದ ಯಾವಾಗ ಚುಟ್ಟಿ ಸಿಗತ್ತೆ, ಫ್ರೀ ಸಿಗತ್ತೆ, ರಜಾ ಸಿಗತ್ತೆ, ಆಗ ನೆನಪಿನಲ್ಲಿರುವ ವ್ರತ ತೆಗೆದುಕೊಳ್ಳಬೇಕು. ಮಾಯೆಯ ಮೇಲೆ ವಿಜಯವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ನೆನಪಿನ ಪರಿಶ್ರಮ ಪಡಬೇಕು. ಎರಡನೇದು, ಬಹಳ ನಮ್ರತೆ ಮತ್ತು ಪ್ರೇಮ ಭಾವದಿಂದ ಮುಗುಳ್ನಗುತ್ತಾ ಮಿತ್ರ ಸಂಬಂಧಿಕರ ಸೇವೆ ಮಾಡಬೇಕು. ಅವರಲ್ಲಿ ಬುದ್ಧಿಯನ್ನು ಅಲೆದಾಡಿಸಬಾರದು, ಅಂದ್ರೆ ದೇಹದಾರಿಗಳಲ್ಲಿ ಬುದ್ಧಿಯೋಗವನ್ನ ಅಲೆದಾಡಿಸಬಾರದು. ಪ್ರೀತಿಯಿಂದ ಬಾಬಾರವರ ಪರಿಚಯ ಕೊಡಬೇಕು. ವರದಾನ, ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠಾ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಸುವಂತಹ ಸಾಕ್ಷಾತ್ಕಾರ ಮೂರ್ತಿ ಆಗಿರಿ. ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠಾ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಸುವಂತಹ ಸಾಕ್ಷಾತ್ಕಾರ ಮೂರ್ತಿ ಆಗಿರಿ.
ವರದಾನದ ವಿಶ್ಲೇಷಣೆ. ಹೀಗೆ ಪ್ರಾರಂಭದಲ್ಲಿ ನಡೆಯುತ್ತಾ ತಿರುಗಾಡುತ್ತಾ ಬ್ರಹ್ಮ ಬಾಬಾ ಮಾಯ ಆಗ್ತಿದ್ರು, ಶ್ರೀಕೃಷ್ಣ ಕಾಣುತ್ತಿದ್ದರು. ಇದೇ ಸಾಕ್ಷಾತ್ಕಾರ ಎಲ್ಲರನ್ನೂ ಜೋಡಣೆ ಮಾಡಿಬಿಡ್ತು, ಅಂದ್ರೆ ಎಲ್ಲ ಬಂಧನಗಳಿಂದ ಬಿಡಿಸ್ಬಿಡ್ತು, ಬಾಬನ್ ಜೊತೆ ಜೋಡಣೆ ಮಾಡಿಸ್ಬಿಡ್ತು. ಬ್ರಹ್ಮ ಬಾಬರವ್ರನ್ನ ನೋಡಿದ್ರೆ ಕೃಷ್ಣ ಕಾಣ್ತಾ ಇದ್ರು. ಸೊ ಹಾಗಾಗಿ ಎಲ್ಲವನ್ನ ಬಿಟ್ಟು ಬಂದ್ರು, ಎಲ್ಲ ಮಾಯೆಯ ಬಂಧನಗಳೆಲ್ಲ ಬಿಟ್ಟು ಹೋಯ್ತೆಲ್ಲರಿಗೂ. ಈ ರೀತಿ ಸಾಕ್ಷಾತ್ಕಾರದ ಮೂಲಕ ಈಗಲೂ ಸೇವೆ ಆಗಬೇಕು. ಯಾವಾಗ ಸಾಕ್ಷಾತ್ಕಾರದಿಂದ ಪ್ರಾಪ್ತಿ ಆಗತ್ತೆ ಆಗ ಬಾಬನಿಗೆ ಮಕ್ಕಳಾಗದ ಹೊರತು ಇರಲಾಗುವುದಿಲ್ಲ. ಆದ್ದರಿಂದ ನಡೆಯುತ್ತಾ ತಿರುಗಾಡುತ್ತಾ ಫರಿಷ್ಠ ಸ್ವರೂಪದ ಸಾಕ್ಷಾತ್ಕಾರ ಮಾಡಿಸಿರಿ. ಭಾಷಣ ಮಾಡುವವರು ಬಹಳಷ್ಟು ಜನ ಇದ್ದಾರೆ, ಆದರೆ ತಾವು ಭಾಷಣ ಕೊಡುವವರು, ಅನುಭೂತಿ ಮಾಡಿಸುವವರಾಗಿರಿ. ಆಗ ತಿಳ್ಕೊಳ್ಬಹುದು ಇವರು ಭಗವಂತನ ಮಕ್ಕಳು, ದೇವರ ಮಕ್ಕಳು ಅಥವಾ ಅಲ್ಲಾಹನ ಮಕ್ಕಳು ಅಂತ ತಿಳ್ಕೊಳ್ಬಹುದು. ಸ್ಲೋಗನ್: ಸದಾ ಆತ್ಮಿಕ ಮೋಜಿನ ಅನುಭವ ಮಾಡುತ್ತಿದ್ದಾಗ ಎಂದಿಗೂ ತಬ್ಬಿಬ್ಬಾಗುವುದಿಲ್ಲ. ಇಂದಿನ ಅವ್ಯಕ್ತ ಇಶಾರೆ: ತಮ್ಮ ಶಕ್ತಿಶಾಲಿ ಮನಸ್ಸಿನ ಮೂಲಕ ಸಕಾಶ್ ಕೊಡುವ ಸೇವೆ ಮಾಡಿರಿ. ಈಗ ತಮ್ಮ ಹೃದಯದ ಶುಭ ಭಾವನೆಗಳನ್ನ ಅನ್ಯ ಆತ್ಮರವರೆಗೆ ತಲುಪಿಸಿರಿ. ಸೈಲೆನ್ಸಿನ ಶಕ್ತಿಯನ್ನು ಪ್ರತ್ಯಕ್ಷ ಮಾಡಿರಿ. ಪ್ರತಿಯೊಬ್ಬ ಬ್ರಾಹ್ಮಣ ಮಗುವಿನಲ್ಲಿ ಈ ಸೈಲೆನ್ಸಿನ ಶಕ್ತಿ, ಶಾಂತಿಯ ಶಕ್ತಿ ಇದೆ. ಕೇವಲ ಈ ಶಕ್ತಿಯನ್ನು ಮನಸ್ಸಿನಿಂದ ತನುವಿನಿಂದ ಇಮರ್ಜ್ ಮಾಡಿ. ಒಂದು ಸೆಕೆಂಡಿನಲ್ಲಿ ಮನಸ್ಸಿನ ಸಂಕಲ್ಪಗಳನ್ನು ಏಕಾಗ್ರ ಮಾಡಿರಿ. ಆಗ ವಾಯುಮಂಡಲದಲ್ಲಿ ಶಾಂತಿಯ ಶಕ್ತಿಯ ಪ್ರಕಂಪನಗಳು ಸ್ವತಃ ಹರಡುತ್ತಿರುತ್ತವೆ. ಇಂದಿನ ಸ್ವಮಾನ: ನಾನು ಪೀಸ್ ಹೌಸ್ ಆಗಿದ್ದೇನೆ, ಶಾಂತಿಯ ಗೃಹವಾಗಿದ್ದೇನೆ. ಯೋಗಾಭ್ಯಾಸ: ನಾನು ಆತ್ಮ ಶಾಂತ ಸ್ವರೂಪನಾಗಿದ್ದೇನೆ. ಶಾಂತಿಯ ಸಾಗರ ಬಾಬಾರವರ ಜೊತೆಯಲ್ಲಿ ಕಂಬೈನ್ಡ್ ಆಗಿದ್ದೇನೆ. ಮನಸ್ಸು ಬುದ್ಧಿ ಶಾಂತವಾಗಿದೆ, ಏಕಾಗ್ರವಾಗಿದೆ. ನನ್ನಿಂದ ಶಾಂತಿಯ ಪ್ರಕಂಪನಗಳು ವಾಯುಮಂಡಲದಲ್ಲಿ ದೂರ ದೂರದವರೆಗೆ ಪ್ರಸರಿಸುತ್ತಿದೆ, ಹರಡುತ್ತಿದೆ. ಸಂಸಾರದ ಸರ್ವ ಆತ್ಮರು ಮತ್ತು ಪ್ರಕೃತಿಯ ಪಂಚತತ್ವಗಳು ಶಾಂತವಾಗ್ತಾ ಇದೆ. ಹ್ಮ್ ಯೋಗಾಭ್ಯಾಸ ಈ ರೀತಿ ಮಾಡಬೇಕು. ಧಾರಣೆ: ಸರ್ವರ ಪ್ರತಿ ಹೃದಯದ ಶುಭ ಕಾಮನೆಗಳನ್ನು ಇಡಬೇಕು. ಹೃದಯಪೂರ್ವಕವಾಗಿ ಎಲ್ಲರ ಪ್ರತಿಯಾಗಿ ಶುಭ ಕಾಮನೆ ಇಡಬೇಕು. ಇವತ್ತು ಚಿಂತನೆ ಮಾಡಬೇಕಾಗಿರುವಂತಹ ಪಾಯಿಂಟು, ವಾಯುಮಂಡಲದಲ್ಲಿ ಶಾಂತಿಯ ಶಕ್ತಿಯ ಪ್ರಕಂಪನಗಳನ್ನು ಹರಡಿಸ್ತಾ ಇರಬೇಕು. ಅದಕ್ಕಾಗಿ ಯಾವ ಯಾವ ಮಾತುಗಳ ಗಮನ ಇಟ್ಟುಕೊಳ್ಳಬೇಕು. ಓಂ ಶಾಂತಿ.